ಬಿ ರಿಪೋರ್ಟ್ಗೆ ಸಂಬಂಧಪಟ್ಟಂತೆ ಇವತ್ತು ಕೋರ್ಟ್ನಿಂದ ಆದೇಶ ಬರುತ್ತೆ. ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಇಡಿ ಇವತ್ತು ವಾದ ಮಾಡುತ್ತೆ. ಬಿ ರಿಪೋರ್ಟ್ ಅನ್ನ ಪ್ರಶ್ನಿಸಿ ಇಡಿ ಪರ ವಕೀಲರು ವಾದವನ್ನ ಮಂಡಿಸ್ತಾರೆ. ಇವತ್ತು ಸಿಎಂ siddaramaiah ಅವರಿಗೆ ಒಂದ್ ರೀತಿ ನಿಜಕ್ಕೂ ನಿರ್ಣಾಯಕ ದಿನ. ಬಿ ರಿಪೋರ್ಟ್ಗೆ ಸಂಬಂಧಪಟ್ಟಂತೆ ಕೋರ್ಟ್ನಿಂದ ಆದೇಶ ಬರುತ್ತೆ. ಏನ್ ಬರುತ್ತೆ, ಸಾಧ್ಯತೆಗಳು ಏನಿದೆ ಅನ್ನುವಂಥದ್ದು ಬಹಳ ಕುತೂಹಲ ಮೂಡಿಸ್ತಾ ಇದೆ. ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಇಡಿ ಇವತ್ತು ವಾದವನ್ನ ಮಂಡನೆ ಮಾಡುತ್ತೆ. ಬಿ ರಿಪೋರ್ಟ್ ಅನ್ನ ಪ್ರಶ್ನಿಸಿ ವಾದವನ್ನ ಇಡಿ ಪರ ವಕೀಲರು ಮಂಡಿಸ್ತಾರೆ. ಸಿಎಂ ಮತ್ತು ಕುಟುಂಬಕ್ಕೆ ಕ್ಲೀನ್ ಚೀಟ್ ಅನ್ನ ಲೋಕಾಯುಕ್ತ ಕೊಟ್ಟಿತ್ತು, ಅದನ್ನ ಪ್ರಶ್ನೆ ಮಾಡಿ ಮತ್ತೆ ಅದು ಬಿ ರಿಪೋರ್ಟ್ ಅನ್ನ ಪ್ರಶ್ನಿಸಿ ಕೋರ್ಟ್ ಮೊರೆ ಹೋಗಿದ್ರು ಸ್ನೇಹಮಯಿ ಕೃಷ್ಣ ಮತ್ತು ಇಡಿ. ಸೊ ಆ ಬಿ ರಿಪೋರ್ಟ್ಗೆ ಸಂಬಂಧಪಟ್ಟಂತೆ ಇವತ್ತು ಕೋರ್ಟ್ ಏನ್ ಹೇಳುತ್ತೆ ಬಹಳ ಕುತೂಹಲ ಮೂಡಿಸ್ತಾ ಇದೆ. ಅದಕ್ಕೆ ಹೇಳಿದ್ದು ಸಿಎಂ siddaramaiah ಅವರಿಗೆ ಇವತ್ತು ನಿರ್ಣಾಯಕ ದಿನ, siddaramaiah ಅಂಡ್ ಫ್ಯಾಮಿಲಿಗೆ. ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ಬಸವರಾಜ್ ನೀಡ್ತಾರೆ. ಬಸವರಾಜ್, ಮುಡಾ ಪ್ರಕರಣದಲ್ಲಿ siddaramaiah ವಿಚಾರ ಅಂತ ಬಂದಾಗ ಸಾಧ್ಯತೆಗಳು ಹೇಗಿರ್ಬೋದು, ಯಾವ ಸಾಧ್ಯತೆ ಜಾಸ್ತಿ ಇದೆ ಈ ಬಿ ರಿಪೋರ್ಟಿಗೆ ಸಂಬಂಧಪಟ್ಟಂತೆ?
ವಿದ್ಯಾ, ಸಿಎಂ siddaramaiah ನವರಿಗೆ ಇವತ್ತು ಬಿಗ್ ಡೇ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಲೋಕಾಯುಕ್ತ muda case ಗೆ ಸಂಬಂಧಪಟ್ಟಂತೆ ಬಿ ರಿಪೋರ್ಟ್ ಅನ್ನ ಸಲ್ಲಿಸಿತ್ತು. ಬಿ ರಿಪೋರ್ಟ್ ಅನ್ನ ಸಲ್ಲಿಸಿದ ಬೆನ್ನಲ್ಲಿ ಬಿ ರಿಪೋರ್ಟ್ ಪ್ರಶ್ನಿಸಿ ಸ್ನೇಹಮಯಿ ಕೃಷ್ಣ ಅವರು ಕೂಡ ಆ ಅರ್ಜಿಯನ್ನ ಹಾಕಿದ್ರು. ಅರ್ಜಿ ವಿಚಾರಣೆ ಕೂಡ ಈಗಾಗಲೇ ಜನಪ್ರತಿನಿಧಿ ನ್ಯಾಯಾಲಯದಲ್ಲಿ ಏನು ವಾದವೂ ಕೂಡ ಮುಕ್ತಾಯವಾಗಿರುವಂತದ್ದು. ಅದರ ಬೆನ್ನಲ್ಲೇ ಇದೀಗ ಇಡಿ ಅಧಿಕಾರಿಗಳು ಕೂಡ ಏನು ತಕರಾರು ಅರ್ಜಿಯನ್ನ ಕೂಡ ಹಾಕಿರುವಂತದ್ದು. ಯಾಕಂದ್ರೆ ನಾವೊಂದು ತನಿಖೆಯನ್ನ ಮಾಡ್ತಾ ಇದ್ದೀವಿ, ತನಿಖೆಯನ್ನ ಮಾಡುವಂತ ಸಂದರ್ಭದಲ್ಲಿ ಜೊತೆಗೆ ಸಾಕಷ್ಟು ರೀತಿಯಾದಂತಹ ಸಾಕ್ಷಿಗಳಿದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತು ಇನ್ವಾಲ್ವ್ಮೆಂಟ್ ಬಗ್ಗೆ ಕೂಡ ಸಾಕಷ್ಟು ರೀತಿಯಾದಂತಹ ಸಾಕ್ಷಿಗಳ ನಮ್ಮ ಹತ್ರ ಇರೋದ್ರಿಂದಾಗಿ ಇದನ್ನ ಬಿ ರಿಪೋರ್ಟ್ ಅನ್ನ ತಡೆಯಾಜ್ಞೆ ಕೊಡಬೇಕು, ಬಿ ರಿಪೋರ್ಟ್ ಅನ್ನ ತಿರಸ್ಕಾರ ಪಡಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಕೂಡ ಇಡಿ ಅವರು ಮೊನ್ನೆ ದಿವಸ ಅರ್ಜಿ ಹಾಕುವಂತ ತಕರಾರು ಅರ್ಜಿ ಹಾಕುವಂತ ಕೆಲಸವನ್ನ ಕೂಡ ಮಾಡಿದ್ರು. ಆ ಸಂದರ್ಭದಲ್ಲಿ ವಿವಿಧ ಪ್ರಮುಖವಾಗಿ ನಿಮ್ಗೆ ಈ ತಕರಾರು ಅರ್ಜಿ ಹಾಕಕ್ ಬರುತ್ತಾ ಅನ್ನೋದ್ರ ಬಗ್ಗೆ ಮೊದಲು ಚರ್ಚಿಸೋಣ, ಆಮೇಲೆ ನೀವು ಅರ್ಜಿ ಹಾಕಿದ್ರ ಬಗ್ಗೆ ವಾದ ಪ್ರತಿವಾದವನ್ನ ಕೇಳುವಂತ ಕೆಲಸವನ್ನ ಮಾಡೋಣ ಅನ್ನುವಂತ ನಿಟ್ಟಿನಲ್ಲಿ ಕೂಡ ಏನು ಇಡಿ ಪರ ವಕೀಲರಿಗೆ ಕೂಡ ಹೇಳುವಂತ ಕೆಲಸವನ್ನ ಮಾಡ್ತು. ಆ ಸಂದರ್ಭದಲ್ಲಿ ಇವತ್ತಿಗೆ ಏನು ಮುಂದೂಡಿತ್ತು ಅಂದ್ರೆ ನೀವು ಇಡೀ ತಕರಾರು ಅರ್ಜಿ ಹಾಕೋಕೆ ಸಾಧ್ಯನಾ ಇಲ್ವಾ ಅನ್ನೋದ್ರ ಬಗ್ಗೆ ನೀವು ಇಂಥ ದಿವಸ ವಾದ ಮಾಡಿ, 8ನೇ ತಾರೀಕು ವಾದ ಮಾಡಿ ಅನ್ನುವಂತ ನಿಟ್ಟಿನಲ್ಲಿ ಕೂಡ ಹೇಳಿತ್ತು.
ಓಕೆ,
ಹಾಗಾಗಿ ಇವತ್ತು ವಾದ ಪ್ರತಿವಾದವೂ ಕೂಡ ಆಗುವಂತ ಸಾಧ್ಯತೆ ಇದೆ. ಬಹುಶಃ ಇವತ್ತೇ ಆದೇಶ ಹೊರಬೀಳುವಂತ ಸಾಧ್ಯತೆ ಕೂಡ ಹೆಚ್ಚಿರುವಂತದ್ದು. ವಿದ್ಯಾ.
ಎಸ್, ಧನ್ಯವಾದ ಬಸವರಾಜ್ ಡೀಟೇಲ್ಸ್ಗೆ.